ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ವ್ಲಾಗ್ ಅಂದರೆ ನಾನು home tour ಮಾಡೋಣ ಅಂದ್ಕೊಂಡಿದ್ದೀನಿ. ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿರ್ತೀರ. ಸೊ home tour ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು home tour ಏನು ಮಾಡೋದು ಬೇಡ, ನಮ್ಮ ಮನೆ ಏನಷ್ಟು ಮಾಡ್ಯುಲರಾಗೂ ಇಲ್ಲ, ಹೊಸ್ದಾಗೂ ಇಲ್ಲ. ಸೊ ಆಗಲೇ 20-30 ವರ್ಷದ ಮನೆ, ಸೊ ಬೇಡ ಅಂತ ಸುಮ್ಮನಾಗಿದ್ದೆ. ಬಟ್ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮಾಡಿ home tour ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ಸೊ ಹಂಗಾಗಿ ತೋರಿಸೋಣ ಅಂತೇಳಿ ತೋರಿಸ್ತಾ ಇದ್ದೀನಿ. ಸೊ ತಡ ಮಾಡೋದು ಬೇಡ, ಬನ್ನಿ ನಮ್ಮ ಮನೆ ಹೇಗಿದೆ ಅಂತೇಳಿ ತೋರಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವೀಡಿಯೋನ ನೀವೇ ನೋಡ್ಬೋದು. ಸೊ ಹಂಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ನಿಮಗೆ ಟೈಮ್ ಇತ್ತು ಅಂದರೆ ದಯವಿಟ್ಟು ವೀಡಿಯೋನ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ. ಈಗ ಬನ್ನಿ ನಮ್ಮ ಮನೆ ಹೇಗಿದೆ ಅಂತೇಳಿ. ಈಗ ಹೇಗಿದೆಯೋ ಹಾಗೆ ತೋರಿಸ್ತೀನಿ ನಾನು. ನಾನು ಹೊಸ್ದಾಗಿ ಎಲ್ಲ ಮೇಕ್ ಓವರ್ ಎಲ್ಲ ಏನೂ ಮಾಡಿಲ್ಲ. ಮುಂದೊಂದು ದಿನ ಏನಾದರೂ ನಾವು ಹೊಸ್ದಾಗಿ ಕಟ್ಟಿದ್ರೆ ಅಥವಾ ಇದೇ ಮನೆಯೇ ಮೇಕ್ ಓವರ್ ಮಾಡಿದ್ರೆ ಮತ್ತೊಮ್ಮೆ home tour ಮಾಡ್ತೀನಿ. ಈಗ ಸದ್ಯಕ್ಕೆ ನಮ್ಮನೆ ಹೇಗಿದೆಯೋ ಹಾಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಓಕೆ ಗಾಯ್ಸ್, ಇದು ಮೇನ್ ಎಂಟ್ರೆನ್ಸ್ ಬಾಗಿಲು ನಮ್ಮದು. ಸೊ ಇನ್ನು ಹಾಗೆ ಈಗ ರೈಟ್ ಸೈಡಿಗೆ ಬಂದರೆ ಇದೊಂದು ಸ್ಟೋರ್ ರೂಮು. ಸೊ ಅದೇನು ಓಪನ್ ಮಾಡಿ ತೋರಿಸ್ತಿಲ್ಲ, ಯಾಕೆಂದರೆ ತುಂಬ ಗಲೀಜಿದೆ, ಅಂದರೆ ಧೂಳು ಜಾಸ್ತಿ ಇದೆ, ಹಂಗಾಗಿ ನಾನು ತೋರಿಸ್ತಾ ಇಲ್ಲ. ಒಟ್ಟಿನಲ್ಲಿ ರೈಟ್ ಸೈಡಲ್ಲಿ ಒಂದು ಸ್ಟೋರ್ ರೂಮ್ ಇದೆ. ಇನ್ನು ಹಾಗೆ ಲೆಫ್ಟ್ ಸೈಡಿಗೆ ಬಂದರೆ ಒಂದು ಟಾಯ್ಲೆಟ್ ರೂಮು, ಮಾಮೂಲಿ ಇಂಡಿಯನ್ ಟಾಯ್ಲೆಟ್ ರೂಮು. ಇನ್ನು ಹಾಗೆ ಸೈಡಲ್ಲೆಲ್ಲ ಒಂದು ಟಾಯ್ಲೆಟ್ ರೂಮಿಗೆ ಹಾಗೆ ಮಾಮೂಲಿ ಡೈಲಿ ಯೂಸಿಗೆ ಅಂತೇಳಿ ಒಂದು ಡ್ರಮ್ಮಲ್ಲಿ ನೀರು ತುಂಬಿಸಿಟ್ಕೊಂಡಿದ್ದೀನಿ. ಮಾಮೂಲಿ ನೀರು, ನಲ್ಲಿ ನೀರು ಲೆಫ್ಟ್ ಸೈಡಲ್ಲೇ ಬರುತ್ತೆ. ಇನ್ನು ಇಲ್ಲಿ ಮೇನ್ ಡೋರಿಗೆ ಬಂದರೆ ವರಾಂಡ, ಈ ವರಾಂಡ. ಸೊ ಈ ವರಾಂಡದಲ್ಲಿ ನಾನು ಒಂದು ಸಿಂಗಲ್ ಕಾಟು ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಮಾಮೂಲಿ ದಿಮ್ಗಳು ಬರ್ತಾವಲ್ಲ, ಕಾಟಿ ಗಿಡ ಅಂತವು, ಆ ಥರ ದಿಮ್ಗಳು ಜೋಡಿಸ್ಕೊಂಡಿದ್ದೀನಿ. ಇನ್ನಷ್ಟೇ ಇನ್ನು ವರಾಂಡದಲ್ಲಿ. ಸೊ ಇನ್ನು ವರಾಂಡದಿಂದ ಒಳಗೆ ಬಂದೆ ಅಂತ ಅಂದರೆ ರೈಟ್ ಸೈಡ್ಗೆ ವಾಶ್ರೂಮ್ ಬರುತ್ತೆ. ಸೊ ಇದು ಇನ್ನು ವಾಶ್ರೂಮ್ ಅದು ನೀರಂಡೆ ಒಲೆ ವಾಶ್ರೂಮು. ಇನ್ನು ಲೆಫ್ಟ್ ಸೈಡಲ್ಲಿ ನಮ್ಮದು ಮೇಕಪ್ಪು ಮಾಡ್ಕೊಳ್ಳೋ ಅಂಥದ್ದು. ಸೊ ಇಲ್ಲೇ ನಮ್ಮ ಮೇಕಪ್ ಎಲ್ಲನೂ ಅಂದರೆ ವಾಶ್ರೂಮಲ್ಲೇ, ಅಂದರೆ ಆ್ಯಕ್ಚುಲಿ ಇದನ್ನು ಅಡುಗೆ ಮನೆ ಮಾಡ್ಕೊಬೇಕಾಗಿತ್ತು. ಬಟ್ ಅಡುಗೆ ಮನೆ ಏನಕ್ಕಪ್ಪ ಮಾಡಲಿಲ್ಲ ಅಂತಂದರೆ, ಇದು ನಾವು ನಾನ್ ವೆಜ್ ಎಲ್ಲ ಮಾಡೋದ್ರಿಂದ ಇಲ್ಲಿ ಅಡುಗೆ ಮನೆ ಮಾಡಬಾರ್ದು ಅಂತೇಳಿ, ಇದು ದೇವ್ರ ಮೂಲೆ ಅಂತೆ. ಸೊ ಹಂಗಾಗಿ ನಾನ್ ವೆಜ್ ಎಲ್ಲ ಮಾಡೋದ್ರಿಂದ ನಾವು ಅಡುಗೆ ಮನೇನ ಆ ಕಡೆ ಸೈಡಿಗೆ ಲೆಫ್ಟ್ ಸೈಡಿಗೆ ಮಾಡ್ಕೊಂಡ್ವಿ. ಇಲ್ಲಿ ಹಾಗೆ ವಾಶ್ರೂಮ್ ಇರೋದ್ರಿಂದ ಸೊ ಇಲ್ಲೇ ನಮ್ಮ ಮೇಕಪ್ ಎಲ್ಲ ಇದು ಮಾಡ್ಕೊತೀವಿ. ಇನ್ನು ಮೇಲೆಲ್ಲನೂ ನಾನು ಅಡುಗೆ ಮನೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಪಾತ್ರೆಗಳು ಇಟ್ಕೊಂಡಿದ್ದೀನಿ. ಉಳ್ದಿದ್ದು ಇಲ್ಲೆಲ್ಲ ಚೀಲ ಕಾಣಿಸ್ತಿದ್ದಾವಲ್ಲ, ಸೊ ಪೂರ್ತಿ ಕೂಡ ಪಾತ್ರೆಗಳೇ. ನಾನು ಇನ್ನೇನು ಅವನ್ನೆಲ್ಲನೂ ಅಡುಗೆ ಮನೆಯಲ್ಲೇ ಜೋಡಿಸ್ಕೊಂಡ್ರೆ ಬಟ್ ಎಲ್ಲನೂ ತೊಳಿಬೇಕಾಗತ್ತೆ. ಸೊ ಹಂಗಾಗಿ ನಾನು ಕೆಲವೊಂದು ಬಳಸೋ ಅಂಥವು ಮಾತ್ರ ಅಡುಗೆ ಮನೇಲಿ ಇಟ್ಕೊಂಡು ಉಳ್ದಿದ್ದೆಲ್ಲನೂ ಕೂಡ ಈ ರೀತಿ ಚೀಲದಲ್ಲಿ ಕಟ್ಟಿ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಹಾಗೆ ಈ ಕಡೆ ಬಂದರೆ ಲೆಫ್ಟ್ ಸೈಡು ಇನ್ನು ಅಡುಗೆ ಮನೆ. ನಾನು ಆಲ್ಮೋಸ್ಟ್ ಎಲ್ಲ ಅಡುಗೆ ಮನೆ ಏನು ಪೂರ್ತಿಯಾಗಿ ತೋರ್ಸೋಂಗಿಲ್ಲ ಅನ್ಕೊತೀನಿ, ಯಾಕೆಂದರೆ ನಾನು ಆಗಲೇ ಕಿಚನ್ ಮಾಡಿದ್ದೆ. ಸೊ ಹಂಗಾಗಿ ನಂದೊಂದು ಸಿಂಪಲ್ ಅಡುಗೆ ಮನೆ, ನೋ ಮಾಡ್ಯುಲರ್ ಕಿಚನ್. ಇದು ಎಲ್ಲ ನಾನು ಕಿಚನ್ ಟೂರಲ್ಲಿ ತೋರಿಸಿದ್ದೀನಿ. ನೀವು ಯಾರ್ಯಾರು ವೀಡಿಯೋಸ್ ಚೆಕ್ ಮಾಡಿಲ್ಲ ಅಂದರೆ ಒಮ್ಮೆ ಚೆಕ್ ಮಾಡಿ. ಹಾಗೆ ಆ ಸ್ಟ್ಯಾಂಡು ನೆನ್ನೆ ಬಂದಿತ್ತು. ಸೊ ಅದಾಗೆ ಇದೇ ವಿಡಿಯೋದಲ್ಲೇ ತೋರಿಸ್ಬಿಡೋಣ ಅಂತೇಳಿ, ಅದೊಂದು ಸಿಂಗಲ್ ತೋರಿಸೋದೇನು ಅಂತೇಳಿ ನಾನು ಶಾಪ್ಸಿನಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಅಲ್ಲಿ ಜೋಡಿಸ್ಕೊಳ್ಳೋಣ ಅಂತೇಳಿ. ಮಾಮೂಲಿ ನಾನು ನಿಮಗೆ ತೋರಿಸಿದ್ನಲ್ಲ DIY, ಅದು ಎರಡಕ್ಕೆ ಮೂರಕ್ಕೆ ಆಗಿದ್ದರೆ ಸಾಕಾಗ್ತಿತ್ತು. ಬಟ್ ನಾನು ಎಕ್ಸ್ಟ್ರಾ ಸಣ್ಣವು ಎರಡು ತೊಗೊಂಡು ಮತ್ತು ಮನಿ ಪ್ಲ್ಯಾಂಟ್ ಎಲ್ಲ ಜೋಡಿಸ್ಕೊಂಡಿದ್ನಲ್ಲ, ಸೊ ಹಂಗಾಗಿ ಅದು ಜಾಗ ಸಾಕಾಗ್ತಿರ್ಲಿಲ್ಲ. ಹಾಗಾಗಿ ಇರಲಿ ಅಂತೇಳಿ ಅದೊಂದು ಸ್ಟ್ಯಾಂಡ್ ತರಿಸ್ಕೊಂಡೆ. ತುಂಬ ಚೆನ್ನಾಗೇ ಕಾಣಿಸ್ತಿದೆ ಅದು. ನಿಮ್ಗೆ ಹೇಗೆ ಅನ್ನಿಸ್ತಿದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಇನ್ನು ಹಾಗೆ ಕಿಚನಲ್ಲೇ ರೈಟ್ ಸೈಡಲ್ಲಿ ನಿಮಗೆ ಮಾಮೂಲಿ ಗೊತ್ತಿರೋಂಗೆ ನಾನು ಈರುಳ್ಳಿ ಟೊಮೊಟೊ ಆ ಕಡೆ ಜೋಡಿಸ್ಕೊತೀನಿ. ಇನ್ನು ಮಾಮೂಲಿ ಒಂದು ಚೇರು, ಒಂದು ಮಿಕ್ಸಿ, ಇದು ಮಾಮೂಲಿ ಪಾತ್ರೆ. ಸೊ ಇಷ್ಟೇ ನನ್ನ ಅಡುಗೆ ಮನೆ, ಸಿಂಪಲ್ ಅಡುಗೆ ಮನೆ. ಈಗ ಅಡುಗೆ ಮನೆಯಿಂದ ಹೊರಗೆ ಬಂದ್ವಿ ಅಂದರೆ, ಸೊ ಇನ್ನು ರೈಟ್ ಸೈಡಿಗೆ ಬಂದರೆ ಇದೊಂದು ಹಾಲ್ ರೂಮು. ಸೊ ಈಗ ಇದೇ ಹಾಲ್ ರೂಮು, ನಮಗೆ ಇದೇ ಬೆಡ್ರೂಮು. ಬೆಡ್ರೂಮು ಅಂತೇಳಿ ನಮಗೇನು ಸಪ್ರೇಟ್ ಏನಿಲ್ಲ, ಇದೇ ಬೆಡ್ರೂಮು, ಇದೇ ಹಾಲ್ ರೂಮು. ಸೊ ಇದೇ ಹಾಲ್ ರೂಮ್ನಲ್ಲೇ ಒಂದು ಸಿಂಪಲ್ಲಾಗಿ ಒಂದೇ ಒಂದು ಗೋಡೆ ಹಾಕ್ಕೊಂಡು ಒಂದು ದೇವ್ರ ಮನೆ ಮಾಡ್ಕೊಂಡಿದ್ದೀವಿ ಅಷ್ಟೇ. ಈ ರೀತಿ ಸಿಂಪಲ್ಲಾಗಿ ದೇವ್ರ ಮನೆ ಮಾಡ್ಕೊಂಡಿದ್ದೀವಿ. ಇನ್ನು ಹಾಗೆ ಇದೇ ದೇವ್ರ ಮನೆಯಲ್ಲೇ, ಸಾರಿ ಹಾಲ್ ರೂಮಲ್ಲೇ ಒಂದು 1 2 3 4 4 ಶೆಲ್ಫ್ ಅಷ್ಟು ಕಬರ್ಡ್ ಟೈಪು ಮಾಡಿದ್ದಾರೆ. ಸೊ ಅದರಲ್ಲೇ ಕೆಲವೊಂದು ಮನೆಗೆ ಯೂಸ್ ಮಾಡೋಂಥ ನಮ್ಮ ಯಜಮಾನ್ರದ್ದು ಆ ಥರ ಬಟ್ಟೆಗಳೆಲ್ಲ ಜೋಡಿಸ್ಕೊಂಡಿದ್ದೀನಿ. ಹಾಗೆ ಅದೇ ರೂಮಲ್ಲಿ ಒಂದು ಸಿಂಪಲ್ಲಾಗಿ ಒಂದು ಬೀರು ಕೂಡ ಜೋಡಿಸ್ಕೊಂಡಿದ್ದೀನಿ. ಒಂದು ಸಣ್ಣ ಟೀಪಾಯಿ, ಹಾಗೆ ಒಂದು TV showcase.
ಇಷ್ಟೇ ಗೈಸ್ ನಮ್ಮ ಮನೆ ಅಂತ ಹೇಳ್ಕೊಳ್ಳೋ ಅಂಥ ಅಷ್ಟು ಏನು ಚೆನ್ನಾಗಿಲ್ಲ. ಬಟ್ ಹಳೆ ಮನೆ, ಮಳೆ ಬಂದರೆ ಏನು ನೆನೆಯಲ್ಲ. ಒಂದೇ ಒಂದು ರೂಮಲ್ಲಿ ಮಾತ್ರ ಸೋರುತ್ತೆ, ಬಟ್ ಅದೇ ಯಾರು ನೆನೆಯಲ್ಲ, ಗೋಡೆ ಮೇಲೆ ಮಾತ್ರ ಸೋರುತ್ತಷ್ಟೇ. ಅಷ್ಟು ಬಿಟ್ಟರೆ ಇನ್ನು ಮನೆ ಈಗ ನೋಡಿದವರಿಗೆ ಸಿಂಪಲ್ ಅನ್ಸ್ಬೋದು, ಬಟ್ ನಮಗೆ ಮಾತ್ರ ಇದು ಅರಮನೆನೇ. ಯಾಕೆಂದರೆ ಮಳೇಲಿ ಒಣಗ್ಸಲ್ಲ, ಮಳೇಲಿ ನೆನೆಸಲ್ಲ, ಬಿಸಿಲಲ್ಲಿ ಒಣಗ್ಸಲ್ಲ, ಸೊ ಚಳೀಲಿ ನಡಗ್ಸಲ್ಲ. ಹಂಗಾಗಿ ನಮಗಿದು ಅರಮನೆನೇ. ಸೊ ಹಂಗೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮಾಡಿದರು, ಹಂಗಾಗಿ ನಾನು home tour ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನು ಹಾಗೆ ಇನ್ನು ರೈಟ್ ಸೈಡಲ್ಲೇ ನಮ್ಮ ಇಲ್ಲಿ ಬಾಗಿಲು ಕೊರ್ಕೊಂಡಿದ್ದೀವಿ. ಸೊ ಇದು ಇಲ್ಲಿಂದ ಹೋದರೆ ನಾರ್ಮಲಿ ಅಂಗಡಿ. ಇದಕ್ಕೆ ಮುಂಚೆ ಆಗಿದ್ದರೆ ನಾನು ಈಗ ಬಾಗಿಲು ಇರಲಿಲ್ಲ. ಆ ಬಾಗಿಲು ಇದೆಯಲ್ಲ, ಆ ಬಾಗಿಲಿಂದ ಮಾಮೂಲಿ ನಾನು ಪಾತ್ರೆ ತೊಳಿತೀನಿ ಅನ್ನಲ್ಲ, ಸೊ ಅಲ್ಲಿಂದ ರೌಂಡ್ ಹೊಡ್ಕೊಂಡು ಈ ಬಾಗಿಲಿಗೆ ಬರಬೇಕಾಗಿತ್ತು. ಈಗ ಈ ಬಾಗಿಲು ಕೊರ್ಕೊಂಡ್ಮೇಲೆ ಹಂಗೆ ಮನೆಯಿಂದ ಡೈರೆಕ್ಟಾಗಿ ಹಿಂಗೆ ಹೋಗ್ತೀವಿ. ಸೊ ಇದೊಂದು ಯೂಸ್ ಆಯಿತು, ಎಲ್ಪ್ ಆಯಿತು ಅಂತಲೇ ಹೇಳ್ಬೋದು ಈ ಗೋಡೆ ಕೊರೆಸ್ಕೊಂಡು. ಇಷ್ಟೇ ನಮ್ಮ ಮನೆ home tour. ಹೇಗಿದೆ, ಹೇಗಿತ್ತು ನಮ್ಮ ಮನೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ನಾವುಗಳಿರೋ ಮನೆ ನಮಗೆ ಅರಮನೆ ಥರನೇ ಅಲ್ವಾ? ಸೊ ಹಂಗಾಗಿ ನಾನು ಏನಾದ್ರು ಹೇಳಿದ್ರೆ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಹಾಗೇ ಈ ವಿಡಿಯೋ, ಈ ನಮ್ಮ ಮನೆ ಹೇಗಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಮತ್ತು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, love you all, bye friends. ಹಾಗೆ ಇವತ್ತಿಂದೊಂದು ಸಿಂಪಲ್ ರಂಗೋಲಿ ಇದೆ, ಸೊ ಅದೊಂದು ನೋಡಿಬಿಡಿ. Thanks for watching.